ನಮಸ್ಕಾರ ಎಲ್ರಿಗೂ. ನಾನಿವಾಗ ನಮ್ಮ ಮನೆಯವ್ರಿಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಡಯೆಟ್ ಫುಡ್ಡು ಇವತ್ತೇನು ರೆಡಿ ಮಾಡ್ತಾಯಿದ್ದೀನಿ ಅಂದರೆ ಕ್ಯಾರೆಟು ಮತ್ತು ಬೀಟ್ರೂಟು ಎರಡನ್ನು ತುರ್ಕೊಂಡಿದ್ದೀನಿ. ಅದನ್ನು ಪಲ್ಯ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ. ಅದನ್ನು ಈರುಳ್ಳಿ ಮತ್ತು ಸಾಸಿವೆ, ಕರಿಬೇವು ಇಷ್ಟನ್ನು ಮಾತ್ರ ಒಗ್ಗರಣೆ ಹಾಕಿದ್ದೀನಿ, ಇನ್ನೇನು ಹಾಕಿಲ್ಲ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ತುರ್ಕೊಂಡಿದ್ದಂತಹ ಕ್ಯಾರೆಟು ಮತ್ತು ಬೀಟ್ರೂಟು ಇಷ್ಟನ್ನು ಹಾಕಿದ್ದೀನಿ. ಇದಕ್ಕೆ ಖಾರ ಏನು ಹಾಕಿಲ್ಲ ನಾನು, ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಏನೂ ಹಾಕಿಲ್ಲ. ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ ಖಾರಕ್ಕೆ. ಅದಾದಮೇಲೆ ಅದು ಸ್ವಲ್ಪ ಬೇಯ್ತಾ ಇದೆ ಒಲೆ ಮೇಲೆ. ಅದು ರೊಟ್ಟಿ ಎಲ್ಲ ದೋಸೆಗೆ ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮನೆಯಿಂದ ನೆನೆಸ್ಕೊಂಬಂದಿದ್ನಲ್ಲ ಅಕ್ಕಿ ಮತ್ತು ಉದ್ದಿನಬೇಳೆ, ಹೆಸ್ರು ಕಾಳು, ಮೆಂತ್ಯ, ಕಡಲೆಕಾಳು ಇಷ್ಟನ್ನು ನೆನೆಸ್ಕೊಬಂದಿದ್ದೀನಿ. ಒಂದು 2 ಅವರ್ ಆಗಿದೆ ನೆನೆಸಿ ನಾನು. ಅದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿ ಮತ್ತು ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡು ನೆನೆಸಿದ್ದೆ, ನೆನೆಸ್ಕೊಂಬಂದಿದ್ದೆ ಮನೇಲಿ. ಅದನ್ನು ಇವಾಗ ರುಬ್ತಾಯಿದ್ದೀನಿ ನೋಡಿ. ಇಷ್ಟು ದೋಸೆಗೆ ಯಾವುದಕ್ಕೆ ಬೇಕು, ದೋಸೆ ಅದಕ್ಕೆ ಬೇಕು, ದೋಸೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಆಗುವ ಥರ ರುಬ್ಬಿದ್ದೀನಿ. ಅದಕ್ಕೆ ಇವಾಗ ಉಪ್ಪು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಜಾರಲ್ಲೇ ಬಿಡ್ತೀನಿ. ಅದೇನು ಜಾಸ್ತಿ ಹೊತ್ತು ಬಿಡೋದು ಬೇಡ, ಹಿಂಗೆ ಆಡಿಸ್ಬಿಟ್ಟು ಡೈರೆಕ್ಟಾಗಿ ಹಾಕ್ಬೋದು ನೋಡಿ. ಇವಾಗ ಪಲ್ಯ ಕೂಡ ಆಯಿತು. ಅದಾದಮೇಲೆ ಇವಾಗ ದೋಸೆಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ತವನ ಒಂದು ಹಳೆ ತವ ಇಟ್ಕೊಂಡಿದ್ದೀನಿ, ಮನೆಯಲ್ಲೇ ಚೆನ್ನಾಗಿರೋದಿದೆ. ಇಲ್ಲಿ ಮಾತ್ರ ನಾನು ಹಳೇದು ಇಟ್ಕೊಂಡಿದ್ದೀನಿ. ಈ ಪಲ್ಯ ರೆಡಿ ಆಯಿತು. ಪಲ್ಯ ರೆಡಿ ಆದಮೇಲೆ ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಈ ದೋಸೆ ತುಂಬ ಒಳ್ಳೆಯದು. ಎಷ್ಟು ಕಾಳುಗಳಿರ್ತವೆ, ಹೆಸ್ರು ಕಾಳು, ಕಡಲೆಕಾಳು, ಮೆಂತ್ಯ, ಉದ್ದಿನಕಾಳು ಇಷ್ಟು ಹಾಕಿ ಮಿಕ್ಸ್ ಮಾಡಿ ರುಬ್ಬಿರೋದು. ಅದಕ್ಕೆ ಸ್ವಲ್ಪ ಶುಂಠಿ ಹಾಕಿದ್ದೀನಿ, ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದೇ ಒಂದು ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನಿಲ್ಲಿ ಕೆಳಗಡೆಗೆ ಮೇಲಕ್ಕೆ ಯಾವುದಕ್ಕೂ ಎಣ್ಣೆ ಉಪಯೋಗಿಸ್ತಾ ಇಲ್ಲ. ಫಸ್ಟು ಈರುಳ್ಳಿ ಇರುತ್ತಲ್ಲ, ಈರುಳ್ಳಿ ಸ್ಲೈಸ್ ಮಾಡ್ಕೊಂಡು ಅದನ್ನು ಸ್ವಲ್ಪ ತಿಕ್ಕಿದ್ರೆ ನೀಟಾಗಿ ಕೆಳಗಡೆ ತವಕ್ಕೆ ದೋಸೆ ಹಾಕೋಕ್ಕೆ ಮುಂಚೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಅಂಟ್ಕೊಳ್ಳುತ್ತೆ. ನಾನೇನು ಆಯಿಲ್ ಗೀಲ್ ಏನು ಹಾಕಿಲ್ವಲ್ಲ, ಹಾಗಾಗಿ ನೀವು ಯಾವುದೇ ದೋಸೆ ರೊಟ್ಟಿಗೆ ಹಾಕ್ಬೇಕಂದ್ರೇ ಈ ಈರುಳ್ಳಿ ತಿಕ್ಕಿದ್ರೆ ಚೆನ್ನಾಗಿ ಬರುತ್ತೆ.
ದೋಸೆ ಕೆಳಗಡೆ ಅಂಟ್ಕೊಳ್ಳಲ್ಲ ಸ್ವಲ್ಪ ಬೆಂದ ಮೇಲೆ. ಅದು ಅಲ್ಲದೆ ತವ ಕಾಯ್ದೇ ನಾವೇನಾದರೂ ರೊಟ್ಟಿ ದೋಸೆ ಹಾಕಿದ್ರೆ ಅದು ಬರೋದು ಇಲ್ಲ. ಅದು ಚೆನ್ನಾಗಿ ದೋಸೆ ತವ ಕಾದ್ಬಿಟ್ಟು ಆಮೇಲೆ ದೋಸೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ಫುಲ್ ಆಗೈತೆ ದೋಸೆ ಅಲ್ವಾ. ಹಂಗೆ ತಿನ್ಬೋದು ನಾವು, ಅದಕ್ಕೆ ನಂಚ್ಕೊಳ್ಳೋಕ್ಕೆ ಏನು ಪಲ್ಯ ಆಮೇಲೆ ಚಟ್ನಿ ಗಿಟ್ನಿ ಏನೂ ಇಲ್ಲದೇ ದೋಸೆ ಅಷ್ಟು ಟೇಸ್ಟಾಗಿರುತ್ತೆ, ಹಂಗೆ ತಿನ್ಬೋದು. ಒಂದು ಮೆಣಸಿನ್ಕಾಯಿ ಕೂಡ ಹಾಕಿರ್ತೀನಲ್ಲ, ಖಾರ ಇರುತ್ತೆ, ಶುಂಠಿ ಹಾಕಿರ್ತೀನಿ, ಬೆಳ್ಳುಳ್ಳಿ ಹಾಕಿರ್ತೀನಲ್ಲ, ಚೆನ್ನಾಗಿರುತ್ತೆ, ಹಂಗೆ ತಿನ್ಬೋದು. ಇದನ್ನು ಮಕ್ಳಿಗೆ ಹಾಕ್ಕೊಟ್ರು ತುಂಬ ಚೆನ್ನಾಗಿರುತ್ತೆ. ನಾನು ಅವಾಗ ಅವಾಗ ಹಾಕ್ತಿದ್ದೆ ಅಷ್ಟೇ, ಪದೇ ಪದೇ ಹಾಕ್ತಿರ್ಲಿಲ್ಲ. ಇವಾಗ ನಮ್ಮ ಮನೆಯವ್ರಿಗೆ ಸ್ವಲ್ಪ ಡಯಟ್ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿ ಡೈಲಿ ಮಾಡೋಕ್ಕಾಗದೇ ಇದ್ರೂ ಈ ಥರ ದೋಸೆನ ಡೈಲಿ ಮಾಡೋಕ್ಕಾಗದೇ ಇದ್ರೂ ಒಂದು ವಾರದಲ್ಲಿ ಒಂದು ಸಲನೋ ಎರಡು ಸಲನೋ ಮಾಡ್ತೀನಿ. ಮೇಯ್ನು ಈ ಡಯಟ್ ಮಾಡೋದಕ್ಕೆ ನಮ್ಮ ಮನೆಯವ್ರಿಗೆ ಕೊಡ್ತಿರೋದಂದರೆ ರಾಗಿ ಗಂಜಿ ಮತ್ತು ಸೌತೆಕಾಯಿ ಜಾಸ್ತಿ ಕೊಡ್ತಿರೋದು. ಅದಾದಮೇಲೆ ಒಂದು ಕರ್ಬೂಜದ ಹಣ್ಣು ತಗೊಂಬಂದಿದ್ದೆ, ಅದನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ ತೊಳೆದ್ಬಿಟ್ಟು. ಇದಕ್ಕೂ ಅಷ್ಟೇ ಸಕ್ಕರೆ ಏನು ಮಿಕ್ಸ್ ಮಾಡೋಂಗೆ ಇಲ್ಲ. ಡಯಟ್ ಮಾಡೋರು ಮೇಯ್ನು ಇಂಪಾರ್ಟೆಂಟಾಗಿ ಸಕ್ಕರೆ ಬಿಡಲೇಬೇಕು. ಸಕ್ಕರೆ ಬಿಟ್ಟರೆ ಎಷ್ಟು ಉಪಯೋಗ ಆಗುತ್ತೆ ಗೊತ್ತಾ? ನಮ್ಮ ಮನೇಲಿ ನಾನು ಎಷ್ಟು ಸಲ ಟೀ ಕುಡಿತಿದ್ದೆ ಒಂದು ದಿನಕ್ಕೆ ಅಂದರೆ ಒಂದು 3-4 ಸಲನೇ ಟೀ ಕುಡಿತಿದ್ದೆ. ಅಷ್ಟು ಸಕ್ಕರೆ ತಿಂತಿದ್ದೆ. ನಮ್ಮ ಮನೆಯವ್ರಿಗಿಂತ ನಾನೇ ಜಾಸ್ತಿ ಟೀ ಕಾಫಿ ಕುಡಿತಿದ್ದಿದ್ದು. ಈಗ ಟೀ ಕಾಫಿ ಕುಡಿಯೋದು ಬಿಟ್ಟ ಮೇಲೆ ನಾನು ಅಷ್ಟೇ ವೆಯ್ಟ್ ಸ್ವಲ್ಪ ಕಡಿಮೆನೇ ಆಗಿದ್ದೀನಿ ಇವಾಗ ಹೇಳಬೇಕು ಅಂದರೆ. ಈಗ ನಾನೊಬ್ಳಿಗೆ ಅಂತ ತಿಂಡಿ ಮಾಡ್ಕೊಳಕ್ಕಾಗಲ್ಲ, ಅವ್ರಿಗೆ ಏನು ಮಾಡಿರ್ತೀನೋ ಅದನ್ನೇ ನಾನು ತಿಂತೀನಿ. ಹಂಗಾಗಿ ಈಗ ಸಕ್ಕರೆ ಅಂತೂ ನಾನು ಟೀ ಕಾಫಿ ಎಲ್ಲ ಬಿಟ್ಬಿಟ್ಟಿದ್ದೀನಿ. ನಾನು ಬ್ಲ್ಯಾಕ್ ಟೀ ಮಾಡಿರ್ತೀನಲ್ಲ, ಅವ್ರಿಗೆ ಮಾಡಿರ್ತೀನಿ, ಅದನ್ನೇ ನಾನು ಕುಡಿತೀನಿ. ಹಾಗಾಗಿ ಇವಾಗ ನಾನು ಅಷ್ಟೇ ಫೇಸಲ್ಲಿ ಎಷ್ಟು ಕೊಬ್ಬಿಲ್ಲ ಕರಗಿದೆ ಅಂದರೆ ನನಗೆ ನಾನೇ ನೋಡ್ಕೊಳಕ್ಕೆ ಒಂಥರ ಆಶ್ಚರ್ಯ ಆಗುತ್ತೆ. ಈ ಸಕ್ಕರೆ ಬಿಡೋದ್ರಿಂದ ಎಷ್ಟು ಬೆನಿಫಿಟ್ ಐತೆ ಅಂತ ಅಂದರೆ ವೆಯ್ಟು ಅದರಿಂದನೇ ಒಂದು ಕಾಲು ಭಾಗ ಅದರಿಂದನೇ ವೆಯ್ಟ್ ಕಡಿಮೆ ಆಗ್ಬೋದು. ನಾನಿವಾಗ ಮಜ್ಜಿಗೆ ಮಾಡ್ತಾಯಿದ್ದೀನಿ. ಡೈಲಿ ಒಂದೊಂದು ಗ್ಲಾಸು ನೀರು ಮಜ್ಜಿಗೆ ಕುಡಿತೀವಿ ಎಲ್ಲರೂ. ಅವ್ರಿಗೆ ಇವಾಗ ಅವರು ಡಯಟ್ ಸ್ಟಾರ್ಟ್ ಮಾಡಿರೋದ್ರಿಂದ ಅವ್ರಿಗಂತೂ ಇಂಪಾರ್ಟೆಂಟಾಗಿ ಕೊಟ್ಟೆ ಕೊಟ್ಟಿರ್ತೀನಿ ಒಂದು ಗ್ಲಾಸ್ ಮಜ್ಜಿಗೆ ಬೆಳಗ್ಗೆ ಟೈಮು. ಯಾಕಂದರೆ ಅವರು ಕೆಲಸ ಮಾಡ್ತಿರ್ತಾರೆ ಹೀಟಲ್ಲಿ, ತುಂಬ ಬಿಸಿ ಇರುತ್ತೆ, ಬೇಸಿಗೆ ಬೇರೆ ಅಷ್ಟು ಬಿಸಿಲು, ಆ ಓವನ್ ಹತ್ರ ಕೆಲಸ ಮಾಡ್ತಿರ್ತಾರಲ್ಲ, ಹಾಗಾಗಿ ಒಂದೆರಡು ಗ್ಲಾಸು ನೀರು ಮಜ್ಜಿಗೆ ಕುಡಿತೀವಿ.
ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಇವತ್ತು
ಅದೇ ಕಾಳು ಸರಿ.
ಸ್ಪೆಷಲ್ ದೋಸೆ, ಪ್ರೋಟೀನ್ದು ಮಜ್ಜಿಗೆ, ಮತ್ತು ಕ್ಯಾರೆಟು ಬೀಟ್ರೂಟ್ ಪಲ್ಯ, ಆಮೇಲೆ ಇದು ಕರ್ಬೂಜದ ಹಣ್ಣು ಅಷ್ಟು ಕೊಟ್ಟಿದ್ದೀನಿ. ಹೆಂಗೈತೆ? ಹಲೋ, ಹೆಂಗಿದೆ ಅಂತ ಹೇಳಿ.
ಇದು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ
ಹಾಂ, ಡಿಫ್ರೆಂಟಾಗ ದೋಸೆ ಚೆನ್ನಾಗೈತಾ?
ಟೇಸ್ಟು. ಕಾಳು ಬೆಣ್ಣೆ ಕೊಡಿತಾ
ನಾನು ನೋಡಿದ್ದೆ ಅಲ್ಲ, ಅದಕ್ಕೆ ಮಾಡಿದೆ. ಫ್ರೆಂಡ್ಸ್, ಏನು ಗೊತ್ತಾ, ಇವರು ಸಣ್ಣ ಆಗ್ಬಿಟ್ಟು ಯಾವುದೇ ಕಾಂಪಿಟೇಷನ್ಗೆ ಅಥವಾ ಯಾವುದೇ ಇನ್ನೊಂದು ಮದುವೆ ಮಾಡೋಕ್ಕೆ ಅಲ್ಲ ಸಣ್ಣ ಆಯ್ತಾರದವರು. ಇವ್ರಿಗೆ ಥೈರಾಯ್ಡ್ ಜಾಸ್ತಿ ಆಗಿದ್ದರಿಂದ ಟೆಸ್ಟ್ ಮಾಡಿಸಿದಾಗ ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು, ತುಂಬ ಜಾಸ್ತಿ ಆಗಿತ್ತು. 200 ಇರಬೇಕಂತೆ
ಬಾಡಿ ಸಣ್ಣ ಆಗ್ತದೆ, ಹೊಟ್ಟೆ ಸಣ್ಣ ಆಗ್ತಾ ಇಲ್ಲ ಫ್ರೆಂಡ್ಸ್.
ಆಗುತ್ತೆ. ಅದು 105 kg, ಅದು ಸಣ್ಣ ಆಗೋದು ಬೇಡವಾ? ಇದು ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು ಅಂದರೆ ಕೊಬ್ಬು, ನಮ್ಮ ಭಾಷೆಯಲ್ಲಿ, ನಮ್ಮ ಮಂಡ್ಯ ಭಾಷೆಯಲ್ಲಿ ಹೇಳಬೇಕು ಅಂದರೆ ಚರ್ಬಿ ತಾನೇ, ಚರ್ಬಿ ಬೆಳ್ಕೊಂಬಿಟ್ಟಿತ್ತಂತೆ ಜಾಸ್ತಿ. ಅದು ಇರಬಾರ್ದಂತೆ, ಅದು ಚರ್ಬಿ ಇದ್ದರೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತಂತೆ, ಹೃದಯಕ್ಕೆ ತೊಂದರೆ ಆಗುತ್ತಂತೆ. ಹಾಗಾಗಿ ಆ ಚರ್ಬಿ ಕರಗಲಿ, ಕೊಬ್ಬು ಕರಗಲಿ ಅಂದ್ಬಿಟ್ಟು, ಕೊಲೆಸ್ಟ್ರಾಲ್ ಕರಗಲಿ ಅಂದ್ಬಿಟ್ಟು ಸ್ವಲ್ಪ ಈ ಥರ ಆಹಾರಗಳನ್ನು ಕೊಡ್ತಾ ಇದ್ದೀನಿ. ಸಣ್ಣ ಆಗವ್ರೆ, ಹೊಟ್ಟೆನೂ ಸಣ್ಣ ಆಗಿದೆ. ಈ ಹೊಟ್ಟೆ ಇನ್ನೂ ಇಷ್ಟು ಬರ್ತಿತ್ತು, ಇನ್ನೂ ಇಷ್ಟು ಎತ್ತರ ಬರ್ತಾಯಿತ್ತು. ಈ ಟೀ ಶರ್ಟು ಫುಲ್ಲು ಟೈಟ್ ಆಗ್ತಾಯಿತ್ತು. ಸ್ವಲ್ಪ ಪರವಾಗಿಲ್ಲ ನಿಜವಾಗ್ಲೂ. ಅಲ್ಲಿ ನೋಡಿ, ಈ ಹೊಟ್ಟೆ ಹಿಂಗ್, ಈ ಹೊಟ್ಟೆ ಮೇಲೆ ತಟ್ಟೆ ಇಟ್ಕೊಂಡು ಊಟ ಮಾಡ್ಬೋದಿತ್ತು, ಆ ಥರ ಇತ್ತು ಹೊಟ್ಟೆ, ಗೊತ್ತಾ? ಹೌದು ತಾನೇ? ಹೇಳು.
6 ತಿಂಗಳು ನೋಡಿ ಹೆಂಗಿರ್ತದೆ ಅಂತ.
ಅದು ಹೆಂಗೆ ಅಂದರೆ 9 9 18 ತಿಂಗಳು ಪ್ರೆಗ್ನೆಂಟ್ ಥರ ಕಾಣಿಸ್ತಿತ್ತು. ನಾವು 9 ತಿಂಗಳು ಪ್ರೆಗ್ನೆಂಟ್ ಇರೋ ಥರ ಇದ್ದೀವಿ ಅಂತೀವಲ್ಲ, ಹಂಗಲ್ಲ, ಅದ್ರ ಡಬ್ಬಲ್ ಇದ್ರು. 16 ತಿಂಗಳು ಬಸ್ರಿ ಥರ ಕಾಣಿಸ್ತಾ ಇದ್ರು. ಹೊಟ್ಟೆ ಮಾತ್ರ ಸಣ್ಣ ಆಗಿದೆ, ನಿಜವಾಗ್ಲೂ ಸಣ್ಣ ಆಗಿದೆ. ನೀವು ಯಾರಾದರೂ ಟ್ರೈ ಮಾಡಿ, ಕೊಬ್ಬಿನಂಶ ಇರೋದೆಲ್ಲನೂ ಬಿಟ್ಬಿಟ್ಟು ಈ ಥರ ಪ್ರೋಟೀನು, ವಿಟಮಿನು ಈ ಥರ ಇರೋದನ್ನು ತಿನ್ನಿ, ನೀವು ಸಣ್ಣ ಆಗ್ತೀರಾ.
ಅವ್ರದ್ದಾದಮೇಲೆ ನಾನು ಕೂಡ ತಿಂತಾಯಿದ್ದೀನಿ ಇವಾಗ. ನಾನು ದೋಸೆ ಹಾಕೊಂಡಿದ್ದೀನಿ, ಎರಡು ಎರಡು ದೋಸೆ, ಪಲ್ಯ ಮತ್ತು ಸೌತೆಕಾಯಿ. ನಾನೇನು ಸಪ್ರೇಟಾಗಿ ಏನು ಮಾಡ್ಕೊಳಕ್ಕೆ ಹೋಗಲ್ಲ ರೈಸು ಗೀಸು. ನಾನು ಅವ್ರಿಗೇನು ಮಾಡಿರ್ತೀನಿ ಅದನ್ನೇ ನಾನು ತಿಂತೀನಿ. ನಾನು ಕೂಡ ಸಣ್ಣ ಆಗ್ಬಿಟ್ಟಿದ್ದೀನಿ ಇವಾಗ. ದೋಸೆ ಮಾತ್ರ ಸಖತ್ತಾಗೈತೆ, ತುಂಬ ಚೆನ್ನಾಗಿತ್ತು ದೋಸೆ.
ಹಾಯ್ ಫ್ರೆಂಡ್ಸ್, ನೋಡಿ ರಾತ್ರಿ ಊಟಕ್ಕೆ ರೆಡಿ ಮಾಡಿದ್ದೀನಿ. ಚಿಕನ್ ತಂದವ್ರೆ 200 ರೂಪಾಯಿಗೆ. ಇದು ಎಷ್ಟು ಕೆ ಜಿನ? 1 ಕೆಜಿಯಾ? ಹಾಯ್
ಗೊತ್ತಿಲ್ಲ, ಒಂದು 700-800 ಗ್ರಾಮ್ ಇರಬೇಕು.
ಅವೆಲ್ಲ ಬಿಡು. 200 ರೂಪಾಯಿಗೆ ಚಿಕನ್ ತರಿಸಿದ್ದೀನಿ. ಅದಕ್ಕೆ ಚಿಕನ್ಗೆ ರೆಡಿ ಮಾಡಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಕಾಯಿ ಹಾಕಿದ್ದೀನಿ ಸ್ವಲ್ಪ, ಸ್ವಲ್ಪ ಕಡಲೆ, ಸ್ವಲ್ಪ ಖಾರದ ಪುಡಿ, ಕೊತ್ತಂಬರಿ, ಪುದೀನ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ನಾನು ಜಾಸ್ತಿನೇ ಹಾಕ್ತೀನಿ ಅಡುಗೆಗೆ. ಮತ್ತು ಸ್ವಲ್ಪ ಶುಂಠಿ, ಒಂದು ಈರುಳ್ಳಿ, ಒಂದೂವರೆ ಈರುಳ್ಳಿ ಅಂದ್ಕೊಳ್ಳಿ, ಇವು ಸಣ್ಣವು. ಇದು ಒಂದು, ಇದು ರಾಜಿರುಳ್ಳಿ ಅಂತಾರಲ್ಲ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಮೆಣಸು ಹಾಕಿದ್ದೀನಿ. ಅದಕ್ಕೆ ಒಂದು ಏಲಕ್ಕಿ, ಒಂದು 3 ಲವಂಗ ಹಾಕೊಂಡಿದ್ದೀನಿ ಮತ್ತು ಚಕ್ಕೆ ಹಾಕೊಂಡಿದ್ದೀನಿ. ಇದಿಷ್ಟು ಹಾಕೊಂಡಿದ್ದೀನಿ. ಇವಾಗ ಚಿಕನ್ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಆಡ್ಸ್ಕೊಂಬರ್ತೀನಿ. ಇವಾಗ
ಎಲ್ಲನೂ ಕಾಯಿ, ಖಾರದ ಪುಡಿ ಎಲ್ಲನೂ ಒಟ್ಟಿಗೆ ಹಾಕಿ ರುಬ್ಬೋದು ನಾನು. ಆದಮೇಲೆ ಚಿಕನ್ನು, ಅರಿಶಿನ ಪುಡಿ ಮತ್ತು ಉಪ್ಪು ಎರಡನ್ನೂ ಹಾಕಿ, ಆಯಿಲೇನು ಹಾಕಿಲ್ಲ ನಾನು, ಆಯಿಲ್ ಹಾಕಲ್ಲ. ಹಂಗೇನೆ ಡೈರೆಕ್ಟು ಚಿಕನ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಬೇಯೋಕೆ ಇಟ್ಟಿದ್ದೀನಿ. ಆಮೇಲೆ ಆಡಿಸ್ಕೊಂಡಿದ್ದೆಲ್ಲ ಅದೇ ಮಸಾಲೆನ ಫುಲ್ ಒಂದೇ ಸಲ ಹಾಕ್ಬಿಟ್ಟಿದ್ದೀನಿ. ಎರಡು ಸಲ ಆಡಿಸ್ಕೊಂಡಿಲ್ಲ ನಾನು, ಕಾಯಿ ಬೇರೆ ಮಸಾಲೆ ಬೇರೆ ಆಡಿಸ್ಕೊಂಡಿಲ್ಲ. ಸ್ವಲ್ಪ ಸಾಂಬಾರು ಮಾಡ್ತೀನಲ್ಲ, ಹಾಗಾಗಿ ಕಾಯಿ ಸ್ವಲ್ಪ ಇತ್ತು, ಎಲ್ಲನೂ ಒಟ್ಟಿಗೆ ಹಾಕಿ ರುಬ್ಬಿ ಹೂವು ಎಷ್ಟು ಬೇಕಷ್ಟು ನೀರು ಹಾಕಿ ಉಪ್ಪು ಹಾಕಿ ಕ್ಲೋಸ್ ಮಾಡಿ 2 ವಿಷಲ್ ಬರೋ ಥರ ಕೂಗ್ಸ್ಕೊತೀನಿ.
ಫ್ರೆಂಡ್ಸ್, ಇವತ್ತು ಚಿಕನ್ನು ನಮ್ಮ ಮನೇಲಿ, ಅದಕ್ಕೆ ಒಂದು ಮುದ್ದೆ, ಸ್ವಲ್ಪ ಸೌತೆಕಾಯಿ ಕೊಟ್ಟಿದ್ದೀನಿ.
ಏನು ಚಿಕನ್ ಚಿಕನ್ನು ಏನಿ
ಇವತ್ತು ರಾತ್ರಿದು ಊಟ ಇಷ್ಟು. ಎಷ್ಟು ಇಷ್ಟು
ಇನ್ನೇನು ನೋಡಿದೆ ಟೇಸ್ಟ್.
ಟೇಸ್ಟ್ ಹೆಂಗೈತೆ ಅಂತ ಹೇಳು. ಸಾಂಬಾರು ಸ್ವಲ್ಪ ಸ್ವಲ್ಪನೇ ಅಷ್ಟೇ, ಅನ್ನಕ್ಕೂ ಆಗ್ಬೇಕು ಅದೇನೆ.
ಹಾಕಬರ
ಬರೇ ಬಸಿತಾ, ನಮ್ಮ ಭಾಷಿತ ಬಂದಾಳೆ.
ಬಾಕಿ ಬಂದು ಹೇಳತ್ತ.
ನಮ್ಮ ಭಾಷಿತ ಬಂದ ತಕ್ಷಣ ನಮ್ಮ ಮನೆಯವ್ರಿಗೆ ಏನಪ್ಪ ಇಷ್ಟೊಂದು ಸಣ್ಣ ಆಗಿದೀ ಅಂದ್ಲು. ನನಗಂತೂ ಫುಲ್ಲು ಖುಷಿ ಆಗೋಯ್ತು. ಯಾಕೆ ಅಂದರೆ ಇವಳು ನೋಡೇ ಸುಮಾರು ದಿನ ಆಗೋಗಿತ್ತು ರನಿಯಪ್ಪನ, ಒಂದು ವರ್ಷ ಆಗೋಗಿತ್ತೇನೋ. ಒಂದು ವರ್ಷಕ್ಕೆ ಇವತ್ತು ನೋಡಿದ್ಲು, ರಜಾ ಅಂತ ಬಂದಿದ್ಲು. ಆದರೆ ಬಂದ ತಕ್ಷಣ ಅವ್ರ ಅಪ್ಪನ್ನ ನೋಡಿಬಿಟ್ಟು ಏನಪ್ಪ ಸಣ್ಣ ಆಗ್ಬಿಟ್ಟಿದ್ದೀ ಅಂದ್ಲು. ಅದೆಲ್ಲ ಕ್ರೆಡಿಟ್ ಎಲ್ಲ ನನಗೆ ಕೊಡೆ ಅಂತೆ. ಬೇಸ್ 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 ಅಂದ್ಲು. ಏನಂದ್ಲು? ಬೇಸ್ ಬೇಸ್ ಅಂದ್ಲು. ಬಾ ಊಟ ಮಾಡು ಬಾ. ಫ್ರೆಂಡ್ಸ್, ಯಜಮಾನ್ರಿಗೆ ಒಂದು ಮುದ್ದೆ ಕೊಟ್ಟಿದ್ದೀನಿ, ಸೌತೆಕಾಯಿ ಕೊಟ್ಟಿದ್ದೀನಿ, ಒಂದು 4 ಪೀಸ್ ಚಿಕನ್ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಸಾಂಬಾರು ಹಾಕಿದ್ದೀನಿ. ಇವತ್ತು ಅಪರೂಪಕ್ಕೆ ಚಿಕನ್ ಮಾಡಿದ್ದೀನಿ, ಇವತ್ತು ಚಿಕನ್ ಕೊಡ್ತಾಯಿದ್ದೀನಿ.
ಫ್ರೆಂಡ್ಸ್, ನಮ್ಮ ಮನೆಯವ್ರದ್ದು ಕೊಲೆಸ್ಟ್ರಾಲ್ ಕೇಳ್ತಿದ್ರಲ್ಲ ನೋಡಿ, 240, 240 ಐತೆ, 240. ಇವಾಗ ಫೆಬ್ರವರಿಲಿ ಮಾಡಿಸಿರೋದು 240. ಇದು ಜಾಸ್ತಿ ಆಗಿರೋದ್ರಿಂದ ಅವರು ಡಯಟ್ ಮಾಡ್ತಿರೋದು. ನಾರ್ಮಲ್ಲು ನೋಡಿ 200 ಇರಬೇಕಂತೆ. ಇದು ಈ ವರ್ಷ ಮಾಡಿಸಿರೋದು ಫೆಬ್ರವರಿ. ಇದು ಯಾವಾಗ 2017ರಲ್ಲಿ ಮಾಡಿಸಿರೋದು. ಇಲ್ಲಿ ನೋಡಿ, ಬರೀ 200 ಐತೆ. ಇದು ಕರೆಕ್ಟಾಗೈತೆ. 2017ರಲ್ಲಿ ಮಾಡಿಸಿರೋದು. ಇವಾಗ ಮಾಡಿಸಿರೋದು ಜಾಸ್ತಿ ಆಗೋಗೈತೆ. ಅದಕ್ಕೆ ಅವ್ರಿಗೆ ಡಯಟ್ ಮಾಡಿಸ್ತಿರೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗೈತೆ ಅಂತ. ನಾವು ಹೇಳ್ದಾಗ ಡಯಟ್ ಮಾಡ್ತಿರಲಿಲ್ಲ, ತಿನ್ನಬೇಕಾದ್ರೆ ಚೆನ್ನಾಗಿ ತಿಂದ್ಬಿಟ್ರು. ಈಗ ಡಾಕ್ಟ್ರ್ ಹೇಳಿದ್ಮೇಲೆ ಶಂಕುದಿಂದ ತೀರ್ಥ ಬಂದಂಗೆ ಇವಾಗ ಡಯಟ್ ಮಾಡ್ತವ್ರೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರೋದಕ್ಕೆ. ನಮ್ಮದು ಎಲ್ಲ ಊಟ ಆಯಿತು. ಊಟ ಆದಮೇಲೆ ನಮ್ಮ ಭಾಷಿತ ಬಂದಿಲ್ಲಲ್ಲ, ತುಂಬ ದಿನ ಆಗಿತ್ತು ಹಿಂಗೆ ಈ ಥರ ಬಗ್ದ್ಬಿಟ್ಟು ಎಣ್ಣೆ ಹಾಕಿಸ್ಕೊಳ್ಳೋದು ತಲೆಗೆ. ನಾನೇ ಸುಮ್ಮನೆ ಹಂಗೆ ಕೂದಲಿಗೆ ಸವರ್ಬಿಟ್ಟು ಸವರ್ಬಿಟ್ಟು ಸ್ನಾನ ಮಾಡ್ತಿದ್ದೆ. ಈ ಥರ ಬಗ್ದ್ಬಿಟ್ಟು ಹಾಕ್ಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ತಂಪಾಗಿ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಅವತ್ತೆಲ್ಲ ಬಂದಿದ್ಲಲ್ಲ ಅಂತ ಅಂದ್ಬಿಟ್ಟು ಹಾಕ್ಸ್ಕೊತಾ ಇದ್ದೀನಿ. ಊಟ ಎಲ್ಲ ಆದಮೇಲೆ ಇದು ಹರಳೆಣ್ಣೆ ಹಾಕ್ಸ್ಕೊತಾ ಇದ್ದೀನಿ. ನೀಟಾಗಿ ಬಗ್ದ್ಬಿಟ್ಟು ಫುಲ್ಲು ತಲೆ ತುಂಬ ಹಂಗೆ ಪಿಚ ಪಿಚ ಅನ್ನೋ ಥರ ಹಾಕ್ಸ್ಕೊಂಡೆ ಹರಳೆಣ್ಣೆ ಎಲ್ಲ. ಹರಳೆಣ್ಣೆ ಬೇರೆಯವ್ರ ಕೈಲಿ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ, ನಾವು ಹಾಕ್ಕೊಂಡ್ರೆ ಸರಿಯಾಗಿ ಬರಲ್ಲ. ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಿಂಗೆ ಬಗ್ದು ಬಗ್ದು ನೀಟಾಗಿ ಕೂದಲಿಗೆಲ್ಲ ಬುರುಡೆಗೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಒಳ್ಳೆ. ಅವತ್ತೆಲ್ಲ ನಿದ್ದೆ ಅಷ್ಟು ಚೆನ್ನಾಗಿ ಬರುತ್ತೆ, ಕಣ್ಣು ಕಣ್ಣು ತುಂಬ ನಿದ್ದೆ ಬರುತ್ತೆ. ನಾವು ಸುಮ್ಮನೆ ಹಂಗಂಗೆ ಮೇಲ್ಮೇಲೆ ಹಾಕ್ಕೊಂಡ್ರೆ ಕೂದಲಿಗೆ ಏನು ಪ್ರಯೋಜನ ಆಗಲ್ಲ. ಈ ಥರ ಒಂದು ವಾರಕ್ಕೋ 15 ದಿನಕ್ಕೋ ಈ ಥರ ಯಾರಾದರೂ ಇದ್ದರೆ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಊಟ ಮಾಡಿಬಿಟ್ಟು ನಮ್ಮ ಮನೆಯವರು ಚರ್ಬಿ ಕರಗಿಸ್ತಾರೆ.
ಕೊಲೆಸ್ಟ್ರಾ, ಕೊಲೆಸ್ಟ್ರಾ, ಚರ್ಬಿ ಅಲ್ಲ.
ಏನು?
ಇಂಗ್ಲೀಷ್ ಅಲ್ಲ, ಕೊಲೆಸ್ಟ್ರಾ.
ಅಲ್ಲ, ಕೊಲೆಸ್ಟ್ರಾಲ್.
ಕೊಲೆಸ್ಟ್ರಾಲ್.
ಹ್ಞೂ, ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್
ಕರಗ್ಸಕ್ಕೆ?
ಆದರೆ ನಮ್ಮ ಮಂಡ್ಯ ಭಾಷೆಲಿ ಹೇಳಬೇಕು ಅಂದರೆ ಚರ್ಬಿ, ಚರ್ಬಿ ಕರಗಿಸ್ತವ್ರೆ ಊಟ ಮಾಡಿಬಿಟ್ಟು.
ಚರ್ಬಿ.
ತಿನ್ಬೇಕಾದ್ರೆ ಅಲ್ಲ.
ಕರಗ್ತಾನೆ ಇಲ್ಲ. ಹೊಟ್ಟೆ ಕರಗ್ತಾ ಇಲ್ಲ, ಹೊಟ್ಟೆ
ತಿನ್ನುವಾಗ ಚೆನ್ನಾಗಿ ತಿಂದ್ಬಿಟ್ಟು ಇವಾಗ ಕರಗಿಸ್ಬೇಕಂತೆ, ಕರಗಿಸ್ತವ್ರೆ.
ಕರಸಕ್ಕೆ ಇಷ್ಟ ಇಲ್ಲ. ಈ ಬಡ್ಡ ಅವ್ವ ಮಗ ಮಾಡ್ತಾರೆ, ನಾನು ಕೋಆಪರೇಟ್ ಮಾಡ್ತಾ ಇರತ್ತೆ.
ಫ್ರೆಂಡ್ಸ್, ನಮ್ಮ ಬಾಸಿತ ಜಡೆ ಹಾಕೊಟ್ಟವಳೆ, ಸೈಡ್ ಜಡೆ ಹಾಕೊಟ್ಟವಳೆ. ನಾನು ಹಂಗೆ ಬಾಚಿ ಬಾಚಿ ಗಂಟೆ ಹಾಕ್ತಿದ್ನಾ, ಇವತ್ತು ಅಪರೂಪಕ್ಕೆ ಜಡೆ ಹಾಕೊಡೆ, ಎಣ್ಣೆ ಹಾಕೊಟ್ಟು ಅಂದರೆ ಸೈಡ್ಗೆ ಹಾಕೊಟ್ಟವಳೆ. ಸೈಡ್ಗೆ ಸ್ಟೈಲ್ ಜಡೆ ಹಾಕೊಟ್ಟವಳೆ ನಮ್ಮ ಬಾಸಿ. ಹಾಂ, ಎಷ್ಟು ದಿನ ಆಗಿತ್ತು ಜಡೆ ಹಾಕಿ, ಸ್ಟೈಲಾಗಿ ಹಾಕೊಟ್ಟವಳೆ.
ದೊಡ್ಡ ಸೈಡ್.